Two eighty to four hundred rupees ಒಳಗಡೆ ನಿಮಗೆ ತ್ರೀ ಪೀಸ್ ಸೆಟ್ಸ್ ನೀವು ತಗೊಂಡ್ಬಿಟ್ಟು ಒಂದು ಒಳ್ಳೆ ಮಲ್ಟಿ ಆಫರ್ ಗಳನ್ನು ಕೊಡಬಹುದು ಫ್ರೆಂಡ್ಸ್. ಟೈ ಅಂಡ್ ಡೈ ಬಂದ್ಬಿಟ್ಟು ತುಂಬಾ ಯೂನಿಕ್ ಆದ ಬಟ್ಟೆ ಫ್ರೆಂಡ್ಸ್. ನೋಡಬಹುದು ನೀವು ಎಷ್ಟೊಂದು ಕೂಲ್ ಆಗಿರುತ್ತೆ ಅಂತ ಹೇಳಿದ್ರೆ ಟ್ವೆಂಟಿ ರುಪೀಸ್ ಅಲ್ಲಿ ಎಷ್ಟೊಂದು ಯೂನಿಕ್ ಬುಟಿಕ್ ಸ್ಟೈಲ್ ಅಲ್ಲಿ ನಾವು ತ್ರೀ ಪೀಸ್ ಸೆಟ್ ಕೊಡ್ತಾ ಇದೀವಿ ನೋಡಬಹುದು ನೀವು. Just for two eighty rupees ಅಲ್ಲಿ ನಿಮಗೆ ತ್ರೀ ಪೀಸ್ ನಾವು ಪ್ಯೂರ್ ಜೈಪುರಿ ಕಾಟನ್ ವರ್ಕ್ ಅಲ್ಲಿ ಕೊಡ್ತಾ ಇದೀವಿ ಫ್ರೆಂಡ್ಸ್. ಓಪನ್ ಟು ರಿಟೇಲ್ ಅಂತ ಯಾರು ಜಾಸ್ತಿ ಕಮೆಂಟ್ ಮಾಡ್ತಾರೆ, ಆ ಕಮೆಂಟ್ ನೋಡ್ಬಿಟ್ಟು ನಾನು ರಿಟೇಲ್ ಶಾಪ್ ಓಪನ್ ಮಾಡಬೇಕಾ ಇಲ್ಲ ಅಂತ ಹೇಳ್ಬಿಟ್ಟು ಮುನ್ನೂರು ರೂಪಾಯಿ ನಿಮಗೆ ತ್ರೀ ಪೀಸ್ ಸೆಟ್ ಇಷ್ಟೊಂದು ಒಳ್ಳೇದು SA FABRICS ಅಲ್ಲಿ ಮಾತ್ರ ಸಿಗಕ್ಕೆ ಸಾಧ್ಯ ಫ್ರೆಂಡ್ಸ್. ಚೂಡಿದಾರ್ ಬಂದ್ಬಿಟ್ಟು SA FABRICS ಅಲ್ಲಿ ಕಡಿಮೆ ಯಾರು ಎಲ್ಲೂ ಸಿಗಲ್ಲ ಫ್ರೆಂಡ್ಸ್. ನಮ್ಮ ನೀವು ಶಾಪ್ ವಿಸಿಟ್ ಮಾಡಿಬಿಟ್ರೆ ಹೆಚ್ಚು ಕಡಿಮೆ ನಿಮ್ಗೆ ಬೇಕಾಗಿರೋದು ಎಲ್ಲಾ ಪ್ರಾಡಕ್ಟ್ಸ್ ಗಳು SA FABRICS ಅಲ್ಲಿ ಅವೈಲೇಬಲ್ ಇದೆ ಫ್ರೆಂಡ್ಸ್. ನೆಕ್ಸ್ಟ್ ಟೋಟಲಿ ಎಂಬ್ರಾಯ್ಡಿಂಗ್ ಪಟ್ಟಿ ಬಂದಿದೆ ಫ್ರೆಂಡ್ಸ್. ಕಲರ್ ನೋಡಬಹುದು, ಯೂನಿಕ್ ಆದ ಕಲರ್ ಇದೆ. M to double X L trend ನಡೀತಾ ಇರೋದು ಅಂದ್ರೆ ಮಿಷಿನ್ ಕಟ್ ವರ್ಕ್ ಇದು ಬರ್ತಾ ಇದೆ three piece sets. Surat for four twenty five rupees ಅಲ್ಲಿ ನಿಮಗೆ ಅಪ್ ಟು ಫೈವ್ ಎಕ್ಸ್ ಎಲ್ ವರೆಗೂ ನಿಮಗೆ ತ್ರೀ ಪೀಸ್ ಸೆಟ್ ಕೊಡ್ತಾ ಇದ್ದೀನಿ. ವಿತ್ ಸಿಲ್ಕ್ ಅಲ್ಲಿ ಐವತ್ತು ಐದು ರೂಪಾಯಿ ನಿಮಗೆ ತ್ರೀ ಪೀಸ್ ಸೆಟ್ ಕೊಡ್ತಾ ಇದೀವಿ. ಹೇಗೆ ನೋಡಬಹುದು, ಒಂದು ಫಾಸ್ಟ್ ಮೂವಿಂಗ್ ಸೆಟ್ ಬಂದ್ಬಿಟ್ಟು two piece set, three piece set. ಅದಕ್ಕೆ ಟೂ ಪೀಸ್ ಸೆಟ್ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗೋದೇನೆ ನೂರ ಅರವತ್ತು ರೂಪಾಯಿಗೆ friends. Just one sixty rupees ಅಲ್ಲಿ ಯೂನಿಕ್ ಕಸ್ಟಮರ್ಸ್ ಇರೋದು three piece sets, two piece sets ಇಂದಾನೆ. ಸೊ ಇದ್ರ ಪ್ರೈಸ್ ಮಲ್ಟಿ ಕಲರ್ಸ್ ಅಲ್ಲಿ ತುಂಬಾ ಯೂನಿಕ್ ಆದ ಡಿಸೈನ್ಸ್ ಜೊತೆ ಬಂದಿದೆ. Chiffon, straight fit, Alia cut, Naira cut ಮೂರು ಒಂದೊಂದು ಜೊತೆ ನೀವು ಕೊಟ್ಬಿಟ್ಟು ಸಾವಿರ ರೂಪಾಯಿಗೆ ಮೂರು ಜೊತೆ ಕೊಟ್ಬಿಟ್ಟು ನೀವು ಆರಾಮಾಗಿ ಸೇಲ್ ಮಾಡಬಹುದು ಫ್ರೆಂಡ್ಸ್. ಒಂದು ಯೂನಿಕ್ ಆದ ಮಾಡೆಲ್ ಟಾಪ್ ಅಂತ ಹೇಳಿದ್ರೆ ನಮ್ದು ಮನ್ನತ್ ಬ್ರ್ಯಾಂಡ್. ಸೊ ನೋಟ್ ಲೈನಿಂಗ್ ಜೊತೆಲಿ ಫ್ರೆಂಡ್ಸ್, ಲೈನಿಂಗ್ ಜೊತೆಲಿ ನಿಮಗೆ ತ್ರೀ ಪೀಸ್ ಸೆಟ್ ಬರ್ತಾ ಇದೆ. ನೋಡಬಹುದು ಎಷ್ಟೊಂದು ಯೂನಿಕ್ ಆಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು ನಿಮಗೆ ಕೇವಲ ಅಂದ್ರೆ ಕೇವಲ ಟೂ ಫಿಫ್ಟಿ ರುಪೀಸ್ಗೆ ನಾನು ಈ ಮಲ್ಟಿ ಕಲರ್ದು ಟೂ ಪೀಸ್ ಸೆಟ್ಸ್ ನಾನು ಕೊಡಕ್ಕೆ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಟೂ ಎ ಲೈನ್ ಕುರ್ತೀಸ್ಗೆ one of best quality item ಅಂತ ಹೇಳಿದ್ರೆ ಮನ್ನತ್ತು. ನೀವು SA FABRICS ಅಲ್ಲಿ ಅಂಬ್ರೆಲಾ ಬಂದ್ಬಿಟ್ಟು ಜಸ್ಟ್ ಟೂ ಟೆನ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಕುರ್ತಿ ಬಂದ್ಬಿಟ್ಟು ಬರೀ ಏಯ್ಟಿ ರುಪೀಸ್ಗೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಏನ್ ನೋಡ್ಬೋದು ನೀವು, ಇದೆಲ್ಲ three piece sets. Three piece sets starting ಆಗೋದೇನೆ ನಿಮ್ಗೆ four hundred, five hundred, six hundred ಇಂದ. ಬಟ್ SA FABRICS ಅಲ್ಲಿ ಆತರ ಇಲ್ಲ ಫ್ರೆಂಡ್ಸ್. ನೀವು ಒಂದೊಂದಾಗಿ ನೋಡ್ಬೋದು. ಪ್ಯೂರ್ ಜೈಪುರಿ ಕಾಟನ್ ವರ್ಕ್ ಅಲ್ಲಿ ನಿಮ್ಗೆ ಬಂದಿರೋದು three piece set, pure Jaipur cotton. ಇದು ಫ್ಯಾಬ್ರಿಕ್ ಬಂದ್ಬಿಟ್ಟು ಫೀಲ್ ಮಾಡ್ಬಿಟ್ಟು ನೀವು ತಗೊಂಡು ಹೋಗ್ಬೋದು ಫ್ರೆಂಡ್ಸ್. ನೋಡ್ಬೋದು, ಟೋಟಲಿ ಟಾಪ್ ಬಂದಿದೆ, ಪ್ಲಸ್ ಇದಕ್ಕೆ ಸಿಗರೆಟ್ ಪ್ಯಾಂಟ್ ಬರುತ್ತೆ, ಫಸ್ಟ್ ಟೋಟಲಿ ದುಪಟ್ಟ ಬರುತ್ತೆ. Full set friends, just for two eighty rupees. ಇನ್ನೂರ ಎಂಬತ್ತು ರೂಪಾಯಿಗೆ ನಿಮ್ಗೆ ಮಲ್ಟಿ ಕಲರ್ ಫೋರ್ ಕಲರ್ಸ್ ಗಳಲ್ಲಿ ನಿಮ್ಗೆ ಟೂ ಏಯ್ಟಿ ರುಪೀಸ್ ಇಂದ ನಮ್ಮ ಹತ್ರ. ಸೊ ಫ್ರೆಂಡ್ಸ್ ನೋಡ್ಬೋದು ನೀವು ಟೂ ಏಯ್ಟಿ ರುಪೀಸ್ ಅಲ್ಲಿ ಇದ್ರಕನ್ನ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಈ ಕ್ವಾಲಿಟಿ ಪ್ರೈಸು, ಈ ಕ್ವಾಲಿಟಿ ಬಟ್ಟೆ ಎಲ್ಲಾದ್ರೂ ಸಿಗದ್ರೆ ನೀವು ಟ್ರೈ ಮಾಡಿಬಿಟ್ಟು ನೆಕ್ಸ್ಟ್ ನೀವು SA FABRICS ಗೆ ವಿಸಿಟ್ ಕೊಡಿ ಫ್ರೆಂಡ್ಸ್. ಇಲ್ಲ SA FABRICS ವಿಸಿಟ್ ಮಾಡಿಬಿಟ್ಟು ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು ಸೈಜಸ್ ಚೆಕ್ ಮಾಡಿಬಿಟ್ಟು then ಬೇರೆ ಕಡೆ ವಿಸಿಟ್ ಮಾಡಿಬಿಟ್ಟು ಚೆಕ್ ಮಾಡಿಬಿಟ್ಟು SA FABRICS ಅಲ್ಲಿ ಪರ್ಚೇಸಿಂಗ್ ಮಾಡೋದು ನೋಡ್ಕೊಳ್ಳಿ friends. So just for two eighty rupees ಅಲ್ಲಿ ನಿಮ್ಗೆ ತ್ರೀ ಪೀಸ್ ನಾವು ಪ್ಯೂರ್ ಜೈಪುರಿ ಕಾಟನ್ ವರ್ಕ್ ಅಲ್ಲಿ ಕೊಡ್ತಾ ಇದೀವಿ ಫ್ರೆಂಡ್ಸ್. ಅಗೇನ್ ನೀವು ನೋಡ್ಬೋದು ಫ್ರೆಂಡ್ಸ್, ತ್ರೀ ಹಂಡ್ರೆಡ್ ರುಪೀಸ್ ಅಲ್ಲಿ ಜಸ್ಟ್ ಟ್ವೆಂಟಿ ರುಪೀಸ್ ಅಲ್ಲಿ ಎಷ್ಟೊಂದು ಯೂನಿಕ್ ಬುಟಿಕ್ ಸ್ಟೈಲ್ ಅಲ್ಲಿ ನಾವು ತ್ರೀ ಪೀಸ್ ಸೆಟ್ ಕೊಡ್ತಾ ಇದೀವಿ ನೋಡ್ಬೋದು ನೀವು.
ಟೋಟಲಿ ಎಂಬ್ರಾಯ್ಡಿಂಗ್ ಪಟ್ಟಿ ಬಂದಿದೆ ಫ್ರೆಂಡ್ಸ್. ಕಲರ್ ನೋಡ್ಬೋದು, ಯೂನಿಕ್ ಆದ ಕಲರ್ ಇದೆ. M to double X L. ಹಿಂದ್ಗಡೆ ಬಂದ್ಬಿಟ್ಟು ಸಿಗರೆಟ್ ಪ್ಯಾಂಟ್ ಕೊಟ್ಟಿದ್ದೀವಿ. ಸ್ಟಾರ್ಟಿಂಗ್ ನೋಡ್ಬೋದು, dupatta two point two five meter dupatta full ಕೊಟ್ಟಿದ್ದೀವಿ. ಪ್ಯೂರ್ ಜೈಪುರಿ ಕಾಟನ್ ವರ್ಕ್ ಅಲ್ಲಿ ಫ್ರೆಂಡ್ಸ್ ಬಂದಿರೋದು ಇದು item. Just for three hundred rupees. ಮುನ್ನೂರು ರೂಪಾಯಲ್ಲಿ ನಿಮ್ಗೆ ತ್ರೀ ಪೀಸ್ ಸೆಟ್ ಇಷ್ಟೊಂದು ಒಳ್ಳೇದು SA FABRICS ಅಲ್ಲಿ ಮಾತ್ರ ಸಿಗಕ್ಕೆ ಸಾಧ್ಯ ಫ್ರೆಂಡ್ಸ್. ಅಗೇನ್ ನೀವು ನೋಡ್ಬೋದು, ಚಿಕನ್ ವರ್ಕ್ ಜೊತೆಯಲ್ಲಿ ನಿಮ್ಗೆ ಎಷ್ಟೊಂದು ಯೂನಿಕ್ ಆಗಿದೆ ನೋಡ್ಬೋದು. ಚಿಕನ್ ವರ್ಕ್ ಕೊಟ್ಟಿದ್ದೀವಿ, ಫುಲ್ ವರ್ಕ್ ಬಂದಿದೆ. ಜಸ್ಟ್ ಇದು ಕುರ್ತಿನೇ ನಿಮ್ಗೆ ಮುನ್ನೂರು ರೂಪಾಯಿ ನಾನೂರು ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ಬಟ್ ಇದ್ರ ಪ್ರೈಸ್ ಬಂದ್ಬಿಟ್ಟು ತ್ರೀ ಪೀಸ್ ಸೆಟ್ ಫ್ರೆಂಡ್ಸ್. ಇದು ಟೋಟಲಿ ಟಾಪ್ ಇದೆ, ಹಿಂದ್ಗಡೆ ಬಾಟಮ್ ಇದೆ. ಟೋಟಲಿ ದುಪಟ್ಟ ನೋಡ್ಬೋದು, ಎಷ್ಟೊಂದು ಯೂನಿಕ್ ಆಗಿದೆ. ಸಿಫಾನ್ ಅಲ್ಲಿ ದುಪಟ್ಟ ಬಂದಿದೆ. ಇದು ವೇರ್ ಮಾಡಿದ್ರೆ ಫ್ರೆಂಡ್ಸ್ ವಿತ್ ಸಿಲ್ಕ್ ಫೀಲಿಂಗ್ ಕೂಡ ಕೊಡಲ್ಲ. ಇದು ತುಂಬಾ ತುಂಬಾ ಅಂದ್ರೆ ಕಂಫರ್ಟಬಲ್ ಫೀಲಿಂಗ್ ಕೊಡುತ್ತೆ. ಇದು ನೋಡ್ಬೋದು, ವಿಚಿತ್ರ ವಾಟಿಕನ್ ಸಿಲ್ಕ್ ಅಲ್ಲಿ ಬಂದಿರೋದು. Vatican silk starting three piece set ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ಅಲ್ಲಿ ಹೋಗ್ತಾ ಇದೆ. But SA Fabrics visit ಮಾಡಿ ತ್ರೀ ಫಿಫ್ಟಿ ಫೈವ್ ರುಪೀಸ್ಗೆ ಜಸ್ಟ್ ನಾವು ಕೊಡ್ತಾ ಇದೀವಿ ಫ್ರೆಂಡ್ಸ್. ಮುನ್ನೂರ ಐವತ್ತು ಐದು ರೂಪಾಯಲ್ಲಿ ನಿಮ್ಗೆ ತ್ರೀ ಪೀಸ್ ಸೆಟ್ ಕೊಡ್ತಾ ಇದೀವಿ. ಅಗೇನ್ ನೋಡ್ಬೋದು, ಟೈ ಅಂಡ್ ಡೈ ಬಂದ್ಬಿಟ್ಟು ತುಂಬಾ ಯೂನಿಕ್ ಆದ ಬಟ್ಟೆ ಫ್ರೆಂಡ್ಸ್. ನೋಡ್ಬೋದು ನೀವು, ಎಷ್ಟೊಂದು ಕೂಲ್ ಆಗಿರುತ್ತೆ ಅಂತ ಹೇಳಿದ್ರೆ ಇದು ಬಟ್ಟೆ ನೋಡಕ್ಕೆ ಯೂನಿಕ್ ಯೂನಿಕ್ ಕಲರ್ಸ್ ಗಳಲ್ಲಿ ಫೋರ್ ಮಲ್ಟಿ ಕಲರ್ಸ್ ಗಳಲ್ಲಿ ಇದು ಬಂದಿದೆ. Top bottom dupatta three piece set friends. Churidar ಬಂದ್ಬಿಟ್ಟು SA FABRICS ಗಳನ್ನು ಕಡಿಮೆ ಯಾರು ಎಲ್ಲೂ ಸಿಗಲ್ಲ ಫ್ರೆಂಡ್ಸ್. ನಮ್ದು ಫಾಸ್ಟ್ ಮೂವಿಂಗ್ ಸೆಟ್ ಬಂದ್ಬಿಟ್ಟು two piece set, three piece set. ಅದಕ್ಕನ್ನ fast ಬಂದ್ಬಿಟ್ಟು ನಮ್ಮ ಹತ್ರ ಕುರ್ತೀಸ್ ಹೋಗುತ್ತೆ. ಬಟ್ ನಮ್ಗೆ ಯೂನಿಕ್ ಕಸ್ಟಮರ್ಸ್ ಇರೋದು three piece sets, two piece sets ಇಂದಾನೆ. ಸೊ ಇದ್ರ ಪ್ರೈಸ್ ನೋಡ್ಬೇಕು, ತುಂಬಾ ಕಡಿಮೆ ಹಾಕಿದೀನಿ friends. Just for three seventy rupees. ಮುನ್ನೂರ ಎಪ್ಪತ್ತು ರೂಪಾಯಿಗೆ ನಿಮ್ಗೆ ಟೈ ಅಂಡ್ ಡೈ ಅಲ್ಲಿ ತ್ರೀ ಪೀಸ್ ಸೆಟ್ ಕೊಡ್ತಾ ಇದೀನಿ ಫ್ರೆಂಡ್ಸ್. ನೋಡ್ಬೋದು, ಬಂದು ನೀವು ಶಾಪ್ ವಿಸಿಟ್ ಮಾಡ್ಬಿಟ್ಟು ಕ್ವಾಲಿಟಿ ಚೆಕ್ ಮಾಡ್ಬಿಟ್ಟು ನೀವು ಡಿಸೈಡ್ ಮಾಡಿ ಫ್ರೆಂಡ್ಸ್, ತಗೋಬೇಕಾ ತಗೋಬಾರ್ದ ಅಂತ ಹೇಳ್ಬಿಟ್ಟು. ಅಗೇನ್ ನೀವು ನೋಡ್ಬೋದು, ತ್ರೀ ಪೀಸ್ ಸೆಟ್ ಅಲ್ಲಿ ನಿಮ್ಗೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಈಗ ಟ್ರೆಂಡ್ ಅಲ್ಲಿ ನಡೀತಾ ಇರೋದು ಅಂತ ಹೇಳಿದ್ರೆ ಮಿಷಿನ್ ಕಟ್ ವರ್ಕ್ದು ಇದು ಬರ್ತಾ ಇದೆ. ತ್ರೀ ಪೀಸ್ ಸೆಟ್ಸ್ ಸೂರತ್ ಇಂದ ಬರ್ತಾ ಇರೋದು. ಸೂರತ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಪ್ರೈಸ್ ಇದು ಸಿಕ್ಸ್ ಫಿಫ್ಟಿ ರುಪೀಸ್ ಇದೆ. ನೀವು ವಿಚಾರಿಸ್ಕೋಬಹುದು. ವಿಚಾರಿಸ್ಬಿಟ್ಟು SA FABRICS ನೀವು ವಿಸಿಟ್ ಮಾಡಿ. ಇದು ಕೂಡ ಫೋರ್ ಮಲ್ಟಿ ಕಲರ್ಸ್ ಅಲ್ಲಿ ತುಂಬಾ ಯೂನಿಕ್ ಆದ ಡಿಸೈನ್ಸ್ ಜೊತೆಯಲ್ಲಿ ಬಂದಿದೆ. ಸಿಫಾನ್ ದುಪಟ್ಟ ಬರುತ್ತೆ, ಫುಲ್ ಟಾಪ್ ಎಲ್ಲ ವರ್ಕ್ ಬರುತ್ತೆ, ಬಾಟಮ್ ಅಲ್ಲಿ ಸ್ವಲ್ಪ ವರ್ಕ್ ಬರುತ್ತೆ ಅಷ್ಟೇನೆ. ಸೊ ತುಂಬಾ ಯೂನಿಕ್ ಅಂದ್ರೆ ಯೂನಿಕ್ ಡಿಸೈನ್ ಟು ಎಕ್ಸೆಲ್ ಮತ್ತೆ ಡಬಲ್ ಎಕ್ಸೆಲ್ ಎರಡು ಸೈಜ್ ಅಲ್ಲಿ ಅವೈಲೇಬಲ್ ಇದೆ. Just for four hundred rupees. ನಾನೂರು ರೂಪಾಯಿಗೆ ನಿಮ್ಗೆ ಇಷ್ಟೊಂದು unique three piece churidar set ಸಿಗ್ತಾ ಇದೆ ಅಂತ ಹೇಳಿದ್ರೆ ನೀವು ಸಾವಿರ ರೂಪಾಯಿಗೆ ಲೈಕ್ ನೀವು ಎರಡ್ ಸೆಟ್ ಮಾರಬಹುದು, ಸಾವಿರದ ಇನ್ನೂರು ರೂಪಾಯಿಗೆ ಮೂರ್ ಸೆಟ್ ಮಾಡಬಹುದು. ಆತರ ತುಂಬಾ ತುಂಬಾ ಡಿಸೈಡ್ ಮಾಡ್ಕೋಬಹುದು ನೀವು. Two eighty to four hundred rupees ಒಳಗಡೆ ನಿಮ್ಗೆ ತ್ರೀ ಪೀಸ್ ಸೆಟ್ಸ್ ನೀವು ತಗೊಂಡೋಗ್ಬಿಟ್ಟು ಒಂದು ಒಳ್ಳೆ ಮಲ್ಟಿ ಆಫರ್ ಗಳನ್ನ ಕೊಡಬಹುದು ಫ್ರೆಂಡ್ಸ್. ಸೊ ಅಗೇನ್ ನೋಡ್ಬೋದು, end of the three piece ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಬೇಕಾದ್ರೆ just for four twenty five rupees ಅಲ್ಲಿ ನಿಮ್ಗೆ ಅಪ್ ಟು ಫೈವ್ ಎಕ್ಸ್ L ವರೆಗೂ ನಿಮ್ಗೆ ತ್ರೀ ಪೀಸ್ ಸೆಟ್ ಕೊಡ್ತಾ ಇದೀನಿ ವಿತ್ ಸಿಲ್ಕ್ ಅಲ್ಲಿ, ವಿತ್ ನಿಮ್ಗೆ ಲೈನಿಂಗ್ ಜೊತೆಯಲ್ಲಿ ಫ್ರೆಂಡ್ಸ್. ಲೈನಿಂಗ್ ಜೊತೆಯಲ್ಲಿ ನಿಮ್ಗೆ ತ್ರೀ ಪೀಸ್ ಸೆಟ್ ಬರ್ತಾ ಇದೆ. ನೋಡ್ಬೋದು, ಎಷ್ಟೊಂದು ಯೂನಿಕ್ ಆಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಸೊ ಟಾಪ್ ಬಾಟಮ್ ದುಪಟ್ಟ ಮೂರು ಸಿಗ್ತಾ ಇದೆ just for four twenty five rupees. Up to five X L ವರೆಗೂ ಕೊಡ್ತಾ ಇದೀವಿ friends. M L X L double X L two X L three X L four X L ಅವೈಲೇಬಲ್ ಇದೆ just four twenty five rupees ಅಲ್ಲಿ. ಅದಕ್ಕನ್ನ ಇನ್ನೊಂದು ಸ್ಟೆಪ್ ಮೇಲ್ಗಡೆ ಹೋಗ್ಬಿಟ್ಟು ಇನ್ನೊಂದು ಒಳ್ಳೆ ಕ್ವಾಲಿಟಿಯಲ್ಲಿ ನೋಡ್ಬೇಕಾದ್ರೆ ಅಗೇನ್ ನಿಮ್ಗೆ ಸಿಲ್ಕ್ ಅಲ್ಲಿ ನಾನು ವಿತ್ ಲೈನಿಂಗ್ ಜೊತೆಯಲ್ಲಿ ಕೊಡ್ತಾ ಇದ್ದೀನಿ. Just for four ninety rupees ಅಲ್ಲಿ ಅಪ್ ಟು ಫೈವ್ ಎಕ್ಸ್ ಎಲ್ ವರೆಗೂ ತ್ರೀ ಪೀಸ್ ಚೂಡಿದಾರ್ ಸೆಟ್ ಸಿಗ್ತಾ ಇದೆ ಫ್ರೆಂಡ್ಸ್. ನೀವು ನೋಡ್ಬೋದು, ಒಂದು ಕಿತ ನೀವು ಶಾಪಿಗೆ ವಿಸಿಟ್ ಮಾಡ್ಬಿಟ್ರೆ ಹೆಚ್ಚು ಕಡಿಮೆ ನಿಮ್ಗೆ ಬೇಕಾಗಿರೋದು ಎಲ್ಲಾ ಪ್ರಾಡಕ್ಟ್ಸ್ ಗಳು SA FABRICS ಅಲ್ಲಿ ಅವೈಲೇಬಲ್ ಇದೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡ್ಬೋದು ಫ್ರೆಂಡ್ಸ್, ನಮ್ಮ ಹತ್ರ ಈಗ ತ್ರೀ ಪೀಸ್ ಸೆಟ್ಸ್ ತೋರಿಸಿದಾಯ್ತು, ಸೊ ಕುರ್ತೀಸ್ ತೋರಿಸಿದ್ದಾಯ್ತು, ಟೂ ಪೀಸ್ ಸೆಟ್ ತೋರ್ಸೋಣ. ಟೂ ಪೀಸ್ ಸೆಟ್ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗೋದೇನೆ ನೂರ ಅರವತ್ತು ರೂಪಾಯಿಗೆ friends. Just one sixty rupees ಅಲ್ಲಿ ನೂರ ಅರವತ್ತು ರೂಪಾಯಲ್ಲಿ ಜೈಪುರ್ ಕಾಟನ್ ಅಲ್ಲೂ ಇದೆ, ಸಮೀರ್ ಯಾನ್ ಅಲ್ಲಿ ಕೂಡ ನಮ್ಮ ಹತ್ರ ಇದೆ. Two piece sets just for one sixty rupees friends. ನೂರ ಅರವತ್ತು ರೂಪಾಯಲ್ಲಿ ನಿಮ್ಗೆ ಟೂ ಪೀಸ್ ಸೆಟ್ ಕೊಡ್ತಾ ಇದೀವಿ. Then ನೀವು ಹೇಳ್ಬೋದು ಸಾವಿರ ರೂಪಾಯಿಗೆ ಸರ್, ಪ್ರತಿ ವಿಡಿಯೋಲಿ ನೀವು ಹೇಳ್ತಾ ಇರ್ತಿಲ್ಲ ಸಾವಿರ ರೂಪಾಯಿಗೆ ಮೂರ್ ಮೂರ್ ಸೆಟ್ ಸೇಲ್ ಮಾಡಿ ಅಂತ ಹೇಳ್ಬಿಟ್ಟು. ನೋಡ್ಬೋದು, ಇದು ಬಂದ್ಬಿಟ್ಟು straight fit two piece set, cigarette pant ಬರುತ್ತೆ, ಟಾಪ್ ಬಂದ್ಬಿಟ್ಟು ಎಂಬ್ರಾಯ್ಡಿಂಗ್ ಬರುತ್ತೆ. ನೋಡ್ಬೋದು ಎಷ್ಟೊಂದು ಯೂನಿಕ್ ಯೂನಿಕ್ ಕಲರ್ ಇದೆ. ಐಸ್ ಕ್ರೀಮ್ ಚಾರ್ಟ್ ಇದೆ, ಡಾರ್ಕ್ ಚಾರ್ಟ್ ಇದೆ. ನೋಡಿ, ಇದು ನೋಡ್ಬೋದು ಆಲಿಯಾ ಕಟ್ ಇದೆ. ಸೊ ಇದನ್ನ ನೋಡ್ಬೋದು, ಸ್ಟ್ರೈಟ್ ಫಿಟ್ ಆಯ್ತು, ಆಲಿಯಾ ಕಟ್ ಆಯ್ತು. Then ನಿಮ್ಗೆ ನೋಡ್ಬೋದು ಫ್ರೆಂಡ್ಸ್ ನಾಯರಾ ಕಟ್ಟು. ಮೂರ್ ಮಲ್ಟಿ ಕಲರ್ ಗಳಲ್ಲಿ ನಿಮ್ಗೆ ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ರೆ ಡಿಸೈನ್ ನೋಡ್ಬೋದು. Straight fit, Alia cut, Naira cut ಮೂರು ಒಂದೊಂದ್ ಜೊತೆ ನೀವು ಕೊಟ್ಬಿಟ್ಟು ಸಾವಿರ ರೂಪಾಯಿಗೆ ಮೂರ್ ಜೊತೆ ಕೊಟ್ಬಿಟ್ಟು ನೀವು ಆರಾಮಾಗಿ ಸೇಲ್ ಮಾಡ್ಬೋದು ಫ್ರೆಂಡ್ಸ್. ಸಾವಿರ ರೂಪಾಯಿಗೆ ಮೂರ್ ಜೊತೆ ಕೊಟ್ರು ನಿಮ್ಗೆ ಒಂದೊಂದು ಜೊತೆ ಮುನ್ನೂರ ಮೂವತ್ತ ಮೂರು ರೂಪಾಯಿ ಬೀಳುತ್ತೆ. ಬಟ್ SA FABRICS visit ಮಾಡಿ, ನಾನ್ ನಿಮ್ಗೆ ಕೇವಲ ಅಂದ್ರೆ ಕೇವಲ ಟೂ ಫಿಫ್ಟಿ ರುಪೀಸ್ಗೆ ನಾನು ಈ ಮಲ್ಟಿ ಕಲರ್ದು ಟೂ ಪೀಸ್ ಸೆಟ್ಸ್ ನಾನು ಕೊಡಕ್ಕೆ ಇಷ್ಟಪಡ್ತಾ ಇದ್ದೀನಿ friends. Two piece sets just for two fifty rupees, ಇನ್ನೂರ ಐವತ್ತು ರೂಪಾಯಿಗೆ ನಿಮ್ಗೆ ಟೂ ಪೀಸ್ ಸೆಟ್ ಸಿಗ್ತಾ ಇದೆ ಫ್ರೆಂಡ್ಸ್. ನಮ್ ವಿಡಿಯೋಗೆನೆ ಒಂದು ಯೂನಿಕ್ ಆದ ಮಾಡೆಲ್ ಟಾಪ್ ಅಂತ ಹೇಳಿದ್ರೆ ನಮ್ದು ಮನ್ನತ್ ಬ್ರ್ಯಾಂಡ್. ಸೊ ನೋಡ್ಬೋದು ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ರೆ top. So forty two length ready brand ಇದೆ ಇದು, ಕೇರಳ ಸ್ಟೈಲ್ ಫ್ರೆಂಡ್ಸ್. ಏರ್ಲೈನ್ ಕುರ್ತೀಸ್ಗೆ one of best quality item ಅಂತ ಹೇಳಿದ್ರೆ ಮನ್ನದ್ದು. ನೀವು ಬಂದ್ಬಿಟ್ಟು ಫೀಲ್ ಮಾಡ್ಬೋದು ಫ್ರೆಂಡ್ಸ್. ಇಂಟರ್ಲಾಕ್ ಜೊತೆಲಿ ನಿಮ್ಗೆ ಲಾಕ್ ಸಿಸ್ಟಮ್ ಕೂಡ ಮಾಡಿಸಿದೀವಿ ನಾವು ಫ್ರೆಂಡ್ಸ್. ಸೈಡ್ ಕಟ್ ಕುರ್ತೀಸ್ ಅಂತೂ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಲೋ ರೇಂಜ್ ಗೆ ಮಾಡಕ್ ಸೇಲ್ ಮಾಡ್ಬಿಟ್ಟಿದ್ದಾರೆ. ಒಂದಕ್ಕಿಂತ ಈ ಪ್ರಾಡಕ್ಟ್ ಸೈಡ್ ಕಟ್ ಕುರ್ತೀಸ್ ನೀವು ಸೇಲ್ ಮಾಡಕ್ ಸ್ಟಾರ್ಟ್ ಮಾಡಿ, ಬುಟಿಕ್ ಸ್ಟೈಲ್ ಅಲ್ಲಿ ಬರ್ತಾ ಇದೆ. Just for two hundred rupees, ಇನ್ನೂರು ರೂಪಾಯಿ ಫ್ರೆಂಡ್ಸ್. ಇನ್ನೂರು ರೂಪಾಯಿಗೆ ಟೂ ಎಕ್ಸ್ ಎಲ್ ವರ್ಗು ನಿಮ್ಗೆ ಅವೈಲೇಬಲ್ ಇದೆ. Then ನಿಮ್ಗೆ ತ್ರೀ ಟು ಫೈವ್ ಎಕ್ಸ್ ಎಲ್ ವರ್ಗು ಟೂ ಟ್ವೆಂಟಿ ರುಪೀಸ್ ಅಲ್ಲಿ ಅವೈಲೇಬಲ್ ಇದೆ friends. S M L X L double X L ವರ್ಗು ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. Three X L to five X L ವರ್ಗು ಟೂ ಟ್ವೆಂಟಿ ರುಪೀಸ್ ಇರುತ್ತೆ ಫ್ರೆಂಡ್ಸ್. Then ನೀವು ನೋಡಬಹುದು, ಇದೇ ಐಟಮ್ ಅಲ್ಲಿ ನಾನು ನಿಮ್ಗೆ ಮಿರರ್ ವರ್ಕ್ ಮಾಡಿಸಿದ್ದೀನಿ ಫ್ರೆಂಡ್ಸ್. ಮಿರರ್ ವರ್ಕ್ ಬಂದ್ಬಿಟ್ಟು ನಿಮ್ಗೆ ಹೆಚ್ಚು ಕಡಿಮೆ two twenty rupees S to double X L ವರ್ಗು ಇರುತ್ತೆ. Two fifty rupees three X L to five X L ವರ್ಗು ಇರುತ್ತೆ. ಬುಟಿಕ್ ಸ್ಟೈಲ್ ಇರೋರು, ಶೋರೂಮ್ಸ್ ಇರೋರು ಖಂಡಿತವಾಗ್ಲೂ ಐಟಮ್ ಅಂತ ತಗೊಂಡೋಗ್ಬಿಟ್ಟು ಸೇಲ್ ಮಾಡಿ. ಒಂದು ಒಳ್ಳೆ ಪ್ರೈಸ್ ಅಲ್ಲಿ ರೆಗ್ಯುಲರ್ ಕಸ್ಟಮರ್ಸ್ಗೆ ನಿಮ್ಗೆ ರಿಪೀಟೆಡ್ ಕಸ್ಟಮರ್ಸ್ ಆಗ್ತಾರೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ನೋಡ್ಬೋದು ಫ್ರೆಂಡ್ಸ್, ನಾವು ಇನ್ನೊಂದು ನಿಮ್ಗೆ ಟೂ ಪೀಸ್ ಸೆಟ್ ಅಲ್ಲಿ ಬುಟಿಕ್ ಸ್ಟೈಲ್, ಬುಟಿಕ್ ಶಾಪರು, ಶೋರೂಮ್ಸ್ ಗಳಿಗೆ ಟೂ ಪೀಸ್ ಸೆಟ್ ನಾವು ಮಾಡಿಸಿದೀವಿ just for three hundred rupees. Multi colour ಅಲ್ಲಿ ನೋಡ್ಬೋದು ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳಿದ್ರೆ ನೋಡ್ಬೋದು ಫ್ರೆಂಡ್ಸ್. ಇದೆಲ್ಲ ಶೋರೂಮ್ಸ್ ಗಳಿಗೆ ಹೋಗೋದು ಐಟಮ್. ಸೊ ಶೋರೂಮ್ಸ್ ಗಳ ಐಟಮ್ ಬೇಕಾದ್ರೂ ಬಂದು ನಾವು SA FABRICS ಅಲ್ಲಿ ನೀವು ಪರ್ಚೇಸಿಂಗ್ ಮಾಡಬಹುದು. ಬಾಂದಿನಿ ಪ್ರಿಂಟ್ಸ್ ನೋಡ್ಬೋದು ಎಷ್ಟೊಂದು ಯೂನಿಕ್ ಆಗಿದೆ. Just for three hundred rupees, ಮುನ್ನೂರು ರೂಪಾಯಲ್ಲಿ ನಿಮ್ಗೆ ಟೂ ಪೀಸ್ ಸೆಟ್ ಬುಟಿಕ್ ಸ್ಟೈಲ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. Then ನೀವು ನೋಡಬಹುದು ತ್ರೀ ಟ್ವೆಂಟಿ ಫೈವ್ ರುಪೀಸ್ ಎಷ್ಟೊಂದು ಯೂನಿಕ್ ಆಗಿದೆ ನೋಡಬಹುದು. ಬಾಂದಿನಿ ಪ್ರಿಂಟ್ ಜೊತೆಲಿ ನಿಮ್ಗೆ ಸಿಗರೆಟ್ ಪ್ಯಾಂಟ್ ಸಿಗ್ತಾ ಇದೆ. M to double X L ವರೆಗೂ ಸೈಜಸ್ ಸಿಗ್ತಾ ಇದೆ. Just for three twenty five rupees, ಮುನ್ನೂರ ಇಪ್ಪತ್ತ ಐದು ರೂಪಾಯಿ. Then friends ನೀವು ನೋಡಬಹುದು ಇನ್ನೊಂದು ಯೂನಿಕ್ ಆದ ಡಿಸೈನ್ ಅಲ್ಲಿ ಟೂ ಪೀಸ್ ಸೆಟ್ ಸಿಗ್ತಾ ಇದೆ. ಫಾಯಿಲ್ ಪ್ರಿಂಟ್, ಕ್ಯಾಪ್ಸೂಲ್ ಪ್ರಿಂಟ್ ಎರಡು ಮಿಕ್ಸ್ ಆಗಿ ಬಂದಿರುತ್ತೆ. Just for three fifty rupees, ಮುನ್ನೂರ ಐವತ್ತು ರೂಪಾಯಲ್ಲಿ ನಿಮ್ಗೆ ಇದು ಸಿಗ್ತಾ ಇದೆ ಫ್ರೆಂಡ್ಸ್. ಅಗೈನ್ ನೀವು ನೋಡಬಹುದು ಕ್ಯಾಪ್ಸೂಲ್ ಪ್ರಿಂಟ್ ಅಲ್ಲಿ M to double X L ಅಲ್ಲಿ ನಮ್ಮ ಹತ್ರ ಟೂ ಪೀಸ್ ಸೆಟ್ ಬಂದಿದೆ. ವಿತ್ ಎಂಬ್ರಾಯ್ಡ್ರಿಂಗ್ ಜೊತೆಯಲ್ಲಿ ಬುಟಿಕ್ ಸ್ಟೈಲ್ ಅಲ್ಲಿ ಬಂದಿದೆ friends. Just for four fifty rupees, ನಾನೂರ ಐವತ್ತು ರೂಪಾಯಿ. ಅಗೈನ್ ನೀವು ನೋಡಬಹುದು ಇನ್ನೊಂದು ಯೂನಿಕ್ ಸ್ಟೈಲ್ ಅಲ್ಲಿ ಬಂದಿದೆ, ಕ್ಲಾಸಿಕಲ್ ಡಿಸೈನ್ ಅಲ್ಲಿ ಬಂದಿದೆ. ಟೋಟಲಿ ಎಂಬ್ರಾಯ್ಡ್ರಿಂಗ್ ಟಾಪ್ ಇದೆ, ಬಾಟಮ್ ಮ್ಯಾಚಿಂಗ್ ಇದೆ. Just for four eighty rupees, ನಾನೂರ ಎಂಬತ್ತು ರೂಪಾಯಿ. Then ನೀವು ನೋಡಬಹುದು umbrella Jaipur pure cotton original boutique style ಅಲ್ಲಿ ಬಂದಿದೆ friends. M to double X L ವರೆಗೂ with top, full umbrella top ನೀವು ಸೇಲ್ ಮಾಡ್ಬಿಟ್ರೆ ನಿಮ್ಗೆ ದುಡ್ಡು ಹಾಕಿರೋ ದುಡ್ಡು ಅಗೇನ್ ನಿಮ್ಗೆ ಸಿಗ್ಬಿಡುತ್ತೆ. With total two point five meter dupatta ಸಿಕ್ಕಿದೆ, ಸಿಗರೆಟ್ ಪ್ಯಾಂಟ್ ಸಿಕ್ಕಿದೆ. Umbrella three piece set just for three ninety rupees, ಮುನ್ನೂರ ತೊಂಬತ್ತು ರೂಪಾಯಿಗೆ ನಿಮ್ಗೆ umbrella three piece set S A Fabrics ಅಲ್ಲಿ ಮಾತ್ರ ಸಿಗ್ತಾ ಇದೆ ಫ್ರೆಂಡ್ಸ್. ಸೊ ನೀವು ನೋಡ್ಬೋದು ಎಷ್ಟೊಂದು ಯೂನಿಕ್ ಯೂನಿಕ್ ಡಿಸೈನ್ಸ್ ಗಳು ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ನೋಡ್ತಾ ನೀವು ನೋಡ್ತಾನೆ ಇದ್ದೋಗ್ಬೇಕು ಫ್ರೆಂಡ್ಸ್. ಆ ತರ ಎಷ್ಟೊಂದು ಯೂನಿಕ್ ಸ್ಟೈಲ್ ಅಲ್ಲಿ ನಮ್ಮ ಹತ್ರ ಐಟಮ್ ಬಂದಿದೆ ನೋಡ್ಬೋದು. Then ನಾನು ಈಗ ಅಂಬ್ರೆಲಾ ತೋರ್ಸಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್ ನಿಮ್ಗೆ. ಸೊ ಅಂಬ್ರೆಲಾ ನೋಡ್ಬೋದು, ಸ್ಟಾರ್ಟಿಂಗ್ SA FABRICS ಅಲ್ಲಿ ಅಂಬ್ರೆಲಾ ಬಂದ್ಬಿಟ್ಟು ಜಸ್ಟ್ ಟೂ ಟೆನ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಫಾರ್ಟಿ ಫೋರ್ ಲೆಂತ್ ಅಲ್ಲಿ ನಿಮ್ಗೆ two ten rupees low range ಇಂದ ನಿಮ್ಗೆ ಸ್ಟಾರ್ಟ್ ಆಗ್ಬಿಟ್ಟು ಕಲರ್ ನೋಡ್ಬೋದು, ಗ್ಯಾರಂಟಿ ನೋಡ್ಬೋದು, ಟೋಟಲಿ ನೀವು ಚೆಕ್ ಮಾಡ್ಬಿಟ್ಟು ತಗೊಂಡ್ ಹೋಗಿ friends. Just for two ten rupees. Again ನಿಮ್ಗೆ ನೋಡ್ಬೋದು ಸೂಪರ್ ಡಿಸೈನ್ ಗಳಲ್ಲಿ ಜೊತೆಯಲ್ಲಿ ನಿಮ್ಗೆ ಮಲ್ಟಿ ಕಲರ್ಸ್ ಗಳಲ್ಲಿ ಬಜಾರ್ ಹೋಗ್ಬಿಟ್ಟು ಕೇಳ್ಬಿಟ್ಟು ನಮ್ಮ ಹತ್ರ ಪರ್ಚೇಸಿಂಗ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ಇನ್ನೂರ ಇಪ್ಪತ್ತು ರೂಪಾಯಿ, ಟೂ ಟ್ವೆಂಟಿ ರುಪೀಸ್. Then ನೀವು ನೋಡ್ಬೋದು ಎಂಬ್ರಾಯ್ಡಿಂಗ್ ಜೊತೆಯಲ್ಲಿ ಬಂದ್ಬಿಟ್ಟಿದೆ, ಎಷ್ಟೊಂದು ಯೂನಿಕ್ ಆಗಿದೆ ಡಿಸೈನ್ ನೋಡ್ಬೋದು. With embroidering two forty rupees, ಬರೀ ನಾನ್ ಇನ್ನೂರ ನಲ್ವತ್ತು ರೂಪಾಯಿ ಫ್ರೆಂಡ್ಸ್. Then ನೋಡ್ಬೋದು friends pure Jaipuri cotton umbrella ನೋಡ್ಬೋದು, ಫಾರ್ಟಿ ಏಟ್ ಲೆಂತ್ ಅಲ್ಲಿ ಬಂದಿದೆ, just for two forty five rupees, ಇನ್ನೂರ ನಲ್ವತ್ತ ಐದು ರೂಪಾಯಿ friends. Then end of the video friends ನಾನು ನಿಮ್ಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ನಮ್ಮ ಹತ್ರ SA FABRICS ಅಲ್ಲಿ ಕುರ್ತಿ ಬಂದ್ಬಿಟ್ಟು ಬರೀ ಏಯ್ಟಿ ರುಪೀಸ್ಗೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೀವು ಬಂದ್ಬಿಟ್ಟು ಕ್ವಾಲಿಟಿ ಚೆಕ್ ಮಾಡ್ಕೊಂಡು ತಗೊಂಡ್ ಹೋಗಿ ನೋಡ್ಬೋದು, ಜಸ್ಟ್ ಫಾರ್ ಏಯ್ಟಿ ರುಪೀಸ್, ಎಂಬತ್ತು ರೂಪಾಯಿಗೆ. ಈ ತರ ತುಂಬಾ ಅಂದ್ರೆ ತುಂಬಾ ಮಲ್ಟಿ ಕಲರ್ಸ್ ಗಳಲ್ಲಿ ತುಂಬಾ ಮಲ್ಟಿ ವೆರೈಟಿಗಳಲ್ಲಿ ನಮ್ಮ ಹತ್ರ ಐಟಮ್ಸ್ ಬರ್ತಾನೆ ಇರುತ್ತೆ ಫ್ರೆಂಡ್ಸ್. ಶಾರ್ಟ್ ಕುರ್ತಾಸು ಸಮ್ಮರ್ಗೆ ಒಂದು ಒರಿಜಿನಲ್ ಯೂನಿಕ್ ಆದ ಡಿಸೈನ್ಸ್ ಗಳಲ್ಲಿ ಬಂದಿದೆ ಫ್ರೆಂಡ್ಸ್ SA FABRICS ಅಲ್ಲಿ ನೋಡ್ಬೋದು, just for one twenty five rupees, ನೂರ ಇಪ್ಪತ್ತ ಐದು ರೂಪಾಯಿ. ಇದರಿಗೆ ಹೊರತುಪಡಿಸಿ ನಮ್ಮ ಹತ್ರ ಬಾಟಮ್ಗಳು ಸಿಗುತ್ತೆ ಫ್ರೆಂಡ್ಸ್. ಲೈಕ್ ನಿಮ್ಗೆ Leggings ಸಿಗುತ್ತೆ, ಪ್ಲಾಜೋ ಸಿಗುತ್ತೆ, ಸಿಗರೆಟ್ ಪ್ಯಾಂಟ್ ಸಿಗುತ್ತೆ, ಸೊ ಎಕ್ಸೆಟ್ರಾ ಎಕ್ಸೆಟ್ರಾ ತುಂಬಾ ವೆರೈಟೀಸ್ ನಮ್ಮ ಹತ್ರ ಸಿಗುತ್ತೆ ಫ್ರೆಂಡ್ಸ್. ಈ ತರ ಒಳ್ಳೆ ಒಳ್ಳೆ ಕಂಟೆಂಟ್ ಇರೋ ವಿಡಿಯೋಗಳನ್ನ ನೋಡ್ಬೇಕಾದ್ರೆ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಿಮ್ ಸಪೋರ್ಟ್ ಯಾವಾಗ್ಲೂ ನಮ್ ಜೊತೆಯಲ್ಲಿ ಇರ್ಲಿ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ಅಲ್ಲಿ ನಾ ಮುಖ್ಯ ಉದ್ದೇಶ ನಾನು ಹೇಳಕ್ ಇಷ್ಟ ಪಡ್ತಾ ಇದೀನಿ, ನಾನು ಹೋಲ್ಸೇಲ್ ವಿಡಿಯೋಸ್ ತುಂಬಾ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಹೋಲ್ಸೇಲ್ ವಿಡಿಯೋಸ್ ನೋಡ್ಬಿಟ್ಟು ಹಳೆ ರಿಟೇಲ್ ವಿಡಿಯೋಗಳು ತುಂಬಾ ಅಪ್ಡೇಟ್ ಗೆ ಬರ್ತಾ ಇದಾವೆ. ಸೊ ಕಸ್ಟಮರ್ಸ್ ತುಂಬಾ ಜನ ಬಂದ್ಬಿಟ್ಟು ಸರ್ ರಿಟೇಲ್ ಕೊಡಿ ರಿಟೇಲ್ ಕೊಡಿ ಅಂತ ಕೇಳ್ತಾ ಇದಾರೆ. ಸೊ ಈ ವಿಡಿಯೋನ ಮುಖಾಂತರ ನಿಮ್ಮೆಲ್ರಿಗೂ ಕೇಳ್ಕೊಂತಾ ಇರೋದೇನಂದ್ರೆ, ಓಪನ್ ಟು ರಿಟೇಲ್ ಅಂತ ಯಾರ್ಯಾರು ಜಾಸ್ತಿ ಜನ ಕಮೆಂಟ್ ಮಾಡ್ತಾರೆ, ಆ ಕಮೆಂಟ್ ನೋಡ್ಬಿಟ್ಟು ನಾನು ರಿಟೇಲ್ ಶಾಪ್ ಓಪನ್ ಮಾಡ್ಬೇಕಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ಅಲ್ಲಿ ಮೀಟ್ ಆಗೋಣ. Bye bye.
Audio Jungle.